ನಮಸ್ಕಾರ, ಶುಭೋದಯ ಪ್ರೀತಿಯ ವೀಕ್ಷಕರೆಲ್ಲರಿಗೂ ಸಂಕಲ್ಪ ಸುದ್ದಿ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ ಹೇಳ್ತಾ ಇರೋದು ನಾನು Anusha. So first time channel ವೀಕ್ಷಿಸ್ತಿದ್ದೀರಾ ಅಂದ್ರೆ ಈಗಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವಿಡಿಯೋಸ್ನ ಲೈಕ್ ಮಾಡಿ. ಇನ್ನು ಎಂದಿನಂತೆ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಲಿದ್ದಾರೆ ಸ್ಪಿರಿಚುವಲ್ ಗುರು ಡಾಕ್ಟರ್ vishnudattaguruji ಅವರು. ಗುರುಗಳನ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ. ನಮಸ್ತೆ ಗುರುಗಳೇ, ಕಾರ್ಯಕ್ರಮಕ್ಕೆ ಭಕ್ತಿಯ ಸ್ವಾಗತ.
ಒಳಿತಾಗ್ಲಿ ಅಮ್ಮ.
ಗುರುಗಳೇ, ಈಗ ಆಲ್ರೆಡಿ ಧನುರ್ಮಾಸ ಪ್ರಾರಂಭ ಆಗಿ ಸಾಕಷ್ಟು ದಿನಗಳಾಗಿದೆ. ಸೊ ಇನ್ನೂ ಕೆಲವು ದಿನಗಳು ಬಾಕಿ ಇದೆ ಧನುರ್ಮಾಸ ಕಂಪ್ಲೀಟ್ ಆಗೋದಕ್ಕೆ. ಸೊ ಈ ಧನುರ್ಮಾಸದಲ್ಲಿ ಮಾಡ್ಕೊಳ್ಬೇಕಾಗಿರುವಂಥ ಕೆಲಸಗಳೇನಾದರೂ ಇದ್ರೆ, ಅಥವಾ ಇದನ್ನ ಹೇಗೆ ಬಳಸ್ಕೊಳ್ಬಹುದು, ಧನುರ್ಮಾಸದಲ್ಲಿ ಮಾಡ್ಕೊಂಡಿದ್ರೆ ಚೆನ್ನಾಗಿತ್ತು ಅನ್ನೋಂಥದ್ದಾದ್ರೆ, ಈ ಒಂದು ಮಾಸನ ಹೇಗೆ ನಾನು ಬಳಸ್ಕೊಳ್ಬೇಕು, ಹೇಗೆ ಉಪಯೋಗಿಸ್ಕೊಳ್ಬೇಕು? ತುಂಬಾ ಜನ ಎದ್ದು ದೇವಸ್ಥಾನಕ್ಕೆ ಹೋಗೋದು ಅಥವಾ ಅಶ್ವತ್ಥ ವೃಕ್ಷ ಪ್ರದಕ್ಷಿಣೆ ಮಾಡೋದು ಈ ಥರದೆಲ್ಲ ಒಂದ್ ಕಡೆ ಮಾಡ್ತಿರ್ತಾರೆ. ಇನ್ ಕೆಲವ್ರು ಚಳಿ ಅಂತ ಎದ್ದೇಳಲ್ಲ. ಸೊ ಹೋಗ್ಲಿಲ್ಲ ಅಂದ್ರೆ ನಾನು ಏನಾದರೂ ಮಿಸ್ ಮಾಡ್ಕೊಳ್ತೀನ, ಹೋಗೋದ್ರಿಂದ ಏನ್ ಬೆನಿಫಿಟ್ಸ್ ಇದೆ, ಅಥವಾ ಹೋಗದೆ ಬೇರೆ ಏನಾದರೂ ಮಾಡ್ಕೊಳ್ಳೋದ್ರಿಂದ ಕೂಡ ನಾನು ಅಷ್ಟೇ ಫಲಿತಾಂಶನ ಪಡ್ಕೋಬಹುದಾ ಗುರುಗಳೇ? ಇದ್ರ ಬಗ್ಗೆ ತಿಳಿಸ್ಕೊಡಿ.
ಏನು ಮಾಡದೇ ಇರೋದೇ ಧನುರ್ಮಾಸ. ನೀವು ಸೈಲೆಂಟಾಗಿದ್ದರೆ ಸಾಕು ಅಂತ ಈ ಮದುವೆ ಮುಂಜೆ ಎಲ್ಲ ಮಾಡಲ್ಲ.
ಹ್ಮ್
ಓಂ ವಿಶ್ವಸ್ಮೈ ನಮಃ. ಪ್ರೀತಿಯ ಬಂಧುಗಳೇ, ಧನುರ್ಮಾಸ ಬಹುಶಃ ಈ ಸಾಮಾನ್ಯವಾಗಿ ಸಾರ್ವತ್ರಿಕವಾಗಿ ಎಲ್ಲೆಲ್ಲೋ ತಿಳ್ಕೊಂಡ್ಬಿಡ್ತಾರೆ. ಏನು ತುಂಬ ವಿಶೇಷವಾಗಿರೋದು ಕೊಡಬೇಕು ಅನ್ನೋದು ನನ್ನ ಅಭಿಲಾಷ ಆಗಿರುತ್ತೆ ಅಷ್ಟೇ.
ಹ್ಮ್
ಅದಕ್ಕಾಗಿ ನಾನು ಅದಕ್ಕೆ ಒತ್ತು ಕೊಡಲ್ಲ, ಗೊತ್ತಿರುತ್ತೆ ಬಿಡು ಅಂತ ಸಾಮಾನ್ಯ ಸುಮ್ಮನೆ ಆಗ್ತೀನಿ. ಎಲ್ಲ ಒಂದು ಕಡೆ ತಿಳ್ಕೊಂಡ್ಬಿಡ್ತಾರೆ. ಆದರೂ ಚಿಕ್ಕದಾಗಿ ಒಂದಷ್ಟು ತಿಳಿಸೋದಾದರೆ, ಧನುರ್ಮಾಸ ಅದೆಲ್ಲೋ ಓದಿದ್ದು ನಾನು ಆ್ಯಕ್ಚುಲಿ ನಿನ್ನೆ ಮೊನ್ನೆ ಯಾವುದೋ ಒಂದು ಪುಸ್ತಕ ಅನ್ಕೋತೀನಿ. ಶ್ರೀಮಂತರ ಏಸಿ, ಶ್ರೀಮಂತರ ಏಸಿ ಬಡವರಿಗೆ ಅನುಭವ ಆಗಲು ಬರಲಿಕ್ಕೆ ಇರತಕ್ಕಂಥದ್ದು ಈ ಚಳಿಗಾಲ ಅಂತ. ಈ ಚಳಿಗಾಲ ಪಾಪ ಅವರು ಎ ಸಿ ಗೊತ್ತಿರಲ್ಲ, ಅಷ್ಟು ಚಳಿ ಅಷ್ಟಿರುತ್ತೆ ಅನ್ನೋದನ್ನು ತಿಳಿಸ್ಲಿಕ್ಕೆ ಬಂದಿರುತ್ತೆ.
ಹ್ಮ್ ಹ್ಮ್
ಈ ಚಳಿಗಾಲದಲ್ಲಿ ಎದ್ದೇಳೋದು ಕಷ್ಟ. ಅದಕ್ಕಾಗಿ ಅವರಿಗೆ ಏನೇನು ಸಾಧ್ಯ ಆಗುತ್ತೋ ಅಷ್ಟೆಲ್ಲ ಮಾಡ್ತಿರ್ತಾರೆ. ಇನ್ನು ಒತ್ತು ಕೊಟ್ಟು ಒಂದು ತಿಂಗಳ ಪೂರ್ತಿ ಮಾಡಿ ಅಂದರೆ ಯಾರಿಗೆ ಮಾಡೋಕ್ಕಾಗತ್ತೋ ಮಾಡೋಕ್ಕಾಗಲ್ಲ ಗೊತ್ತಿಲ್ಲ.
ಹ್ಮ್
ಒಟ್ಟಾರೆ ಒಂದಷ್ಟು ವಿಷಯವನ್ನಲ್ಲಿ ತಿಳಿಸೋಣ ಅಂತಂದರೆ, ಈ ಧನುರ್ಮಾಸ ಮೊದಲೇ ನೋಡಿ, ನೀವೇ ನೀವೇ ಹೇಳ್ತಾ ಇದ್ದೀರಿ ಧನುರ್ ಮಾಸ.
ಹ್ಮ್
ಧನುರ್ ಅಂದರೆ ಬಾಣ,
ಬಾಣ. ಹ್ಮ್
ಧನುಸ್ಸು ರಾಶಿಗೆ ರವಿ ಬರ್ತಾನೆ, ಅದು ಧನುರ್ಮಾಸ. ಮಕರ ರಾಶಿಗೆ ಬಂದರೆ ಮಕರ ಸಂಕ್ರಮಣ, ಅಲ್ಲಿ ಮಕರ ಸಂಕ್ರಾಂತಿ ಸ್ಟಾರ್ಟ್. ಅದಕ್ಕಾಗಿ ಇಲ್ಲಿ ಒಂದು ತಿಂಗಳ ಕಾಲ ಧನುರ್ರಾಶಿಯಲ್ಲಿ ಏನು ಸೂರ್ಯ ನಾರಾಯಣ ಅಲ್ಲಿ ಸ್ಥಿತನಾಗಿರುತ್ತಾನೋ ಆ ಕಾಲವನ್ನು ನಾವು ಧನುರ್ಮಾಸ ಅಂತ ಕರೆದ್ವಿ. ಧನುರ್ಮಾಸದಲ್ಲಿ ಒಂದಷ್ಟು ವಿಶೇಷತೆ ನೀವು ಹೇಳಿದಂಗೆ ಚಳಿಗೆ ಎದ್ದೇಳೆಲ್ಲ ಮಲ್ಕೊಂಡಿರ್ತಾರೆ ಅಂತಂದ್ರೆ, ಒಬ್ಬ ಮನುಷ್ಯ ನೋಡಿ ಆ ಬ್ಲಾಂಕೆಟನ್ನು ಹೊದ್ದುಕೊಂಡು ಕೈ ಕಾಲೆಲ್ಲ ಮುದುರ್ಕೊಂಡು ಮಲಗಿರ್ತಾನೆ. ಅಂದರೆ ಒಂದು ರೀತಿ ಕಾಲು ಎಳ್ಕೊಂಡಿರ್ತಾನೆ, ಕೈ ಹೀಗೆ ಮಾಡ್ಕೊಂಡಿರ್ತಾನೆ, ಧನುಸ್ಸು ಹೆಂಗಿರುತ್ತೆ ಹಂಗೆ ಮಲಗಿರ್ತಾನೆ, ಹಿಂಗೆ ಮುದುರ್ಕೊಂಡು. ಚೆನ್ನಾಗಿ ಗಮನಿಸಿದ್ರೆ ಆ ಪದ್ಧತಿ ಮಲಗಿರ್ತಾನೆ. ಆ ಪದ್ಧತಿಯಲ್ಲಿ ಮಲಗತಕ್ಕಂತಹ ತಿಂಗಳಾದರೂ ಸಹಿತ ನಿನ್ನ ಗುರಿಯನ್ನು ಮುಟ್ಲಿಕ್ಕೆ ಆ ಧನಸ್ಸಿಗೆ ಸೇರಿಸಿ ಬಾಣ ಹೊಡಿತೀವಲ್ಲ, ನಿನ್ನ ಗುರಿ ಮುಟ್ಟೋ, ನಿನ್ನ ಗುರಿ ಮುಟ್ಟೋ, ಈ ತಿಂಗಳಲ್ಲಿ ನಿನ್ನ ಗುರಿ ಮುಟ್ಟೋ ಅಂತ ಸೂಚನೆ ಕೊಡಲಿಕ್ಕೆ ಬರುತ್ತಂತೆ ಈ ಧನುರ್ಮಾಸ. ನಿನ್ನ ಗುರಿ ಏನಿದೆ ಗೊತ್ತಿಲ್ಲ. ಈಗ ನೋಡಿ, ಎಂಥ ಎಂಥ ಏನು ಕೆಲಸ ಮಾಡ್ತಾರೋ ಪ್ಲಸ್ ಅಂತ ಇಂಥವ್ರು ಕೂಡ, ನಾನು ಹೇಳ್ತಿರೋದು ಪಾಪ ಈ ಬಡವರು ಪ್ಲಸ್ ಅದು ಇದು ಎಲ್ಲ ಬಿಟ್ಬಿಡೋಣ, ಕೆಲವೊಂದು ಪೋಲಿಗಳಿರ್ತಾರೆ, ನೀವು ನೋಡಿರ್ತೀರಿ. ಅಂತಹ ಪೋಲಿಗಳು ಕೂಡ ಈ ಧನುರ್ಮಾಸದಲ್ಲಿ ಯಾರೋ ಅವನ ಫ್ರೆಂಡು ಏನೋ ಫ್ರೆಂಡು ಅಂತ ಯಾರೋ ಕರೆದಿರ್ತಾರೆ, ಮಾಲೆ ಹಾಕೋಣ ಬಾರ ಮಾಲೆ ಹಾಕೋಣ ಅಂತ, ಅವನೂ ಕೂಡ ಬದಲಾಗ್ತಾನೆ ಈ ತಿಂಗಳಲ್ಲಿ. ಒಟ್ಟಾರೆ ಒಂದಷ್ಟು ಸೋಂಬೇರಿಗಳು ಪೋಲಿಗಳು ಕೂಡ ಅವ್ರನ್ನ ನೋಡಿ ಅವ್ರು ನೋಡಿ ಈಗ ನೋಡಿ, ಅದಕ್ಕೆ ಅಯ್ಯಪ್ಪ ಸ್ವಾಮಿ ಮಾಲೆ ಎಷ್ಟು ಜನ ಆಗ್ತಾರೆ ಅಂತಂದ್ರೆ ಅಲ್ಲಿ ನಾವು ಕಾಲಿಡೋಕ್ಕಾಗಲ್ಲ, ಅಷ್ಟು ಜನ ಇರ್ತಾರೆ, ಅಷ್ಟು ಜನಸಂದಣಿ ಇರುತ್ತೆ. ಅದಕ್ಕಾಗಿ ಕಾರಣ ಇವರೆಲ್ಲರೂ ಕೂಡ ಮಾಲೆ ಹಾಕ್ತಾರೆ. ಸದ್ಯ ಅಷ್ಟನ್ನ ಮಾಡ್ತಾ ಇದ್ದಾರಲ್ಲ, ಅದಾದ್ರು ಸಾಕು. ಅವ್ನು ಬದಲಾಗ್ಲಿಕ್ಕೆ ಒಂದು ವರ್ಷದಲ್ಲಿ ಏನೇನು ಮಾಡಿದ್ನ ಅಪಭ್ರಂಶ, ಅಟ್ಲೀಸ್ಟ್ ಈ ಮಾಸವಾದರೂ ಆ ಧನುರ ಆಕೃತಿಯಲ್ಲಿ ಮಲ್ಕೊಂಡೇ ಇದ್ರೆ ಆಗಲ್ಲ ಕಣಯ್ಯ, ನೀನು ಆ ಧನಸ್ಸಿನ ಆಕಾರದಲ್ಲಿ ಮಲಗಿದ್ದರೂ ಅದಕ್ಕೆ ಬಾಣವನ್ನು ಎಳೆದು ಬಿಟ್ಟರೆ ನಾವು ಎಲ್ಲಿ ಗುರಿ ಇಟ್ಟಿರ್ತೀವಿ ಅಲ್ಲಿ ಹೋಗಿ ತಲುಪುತ್ತೋ, ನಿನ್ನ ಗುರಿ ಎಲ್ಲಿ ಇಟ್ಟಿದ್ದೀವಿ ಅಲ್ಲಿ ತಲುಪಲಿಕ್ಕೆ ಈ ಮಾಸದಲ್ಲಿ ಬೇಗ ಎದ್ದೇಳು, ಬೇಗ ಮಾಡು ಅಂತೇಳಿ. ಇದನ್ನೇ ನಮ್ಮ ದಕ್ಷಿಣ ಭಾರತಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ದ್ರಾವಿಡ ಸಂಪ್ರದಾಯದ ಪ್ರಕಾರವಾಗಿ ಆಂಡಾಳ್ ದೇವಿ ತುಂಬ ಅದ್ಭುತವಾಗಿ ವಿಷ್ಣು ಚಿತ್ತರಿಗೆ ದೊರಕಿದ ಆ ಒಂದು ಬಾಲೆ ಪ್ರತಿನಿತ್ಯ ತುಳಸಿ ಬಿಡಿಸ್ತಾ ಇರಬೇಕಾದ್ರೆ ಆ ತುಳಸಿ ತೋಟದಲ್ಲಿ ಈ ಪುಟ್ಟ ಮಗು ಸಿಗುತ್ತೆ, ಪುಟ್ಟ ಹೆಣ್ಣು ಮಗು ಸಿಗುತ್ತೆ. ಅವಳನ್ನು ತಂದು ಸಾಕಿ ದೊಡ್ಡ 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 ಮಗುವನ್ನಾಗಿ ಮಾಡಿ ಇನ್ನೇನು ಮದುವೆ ವಯಸ್ಕಲಾಗ್ತಾಳೆ. ಆ ಮಗು ಕೂಡ ತಂದೆ ಜೊತೆಗೆ ಯಾವಾಗಲೂ ಕೂಡ ಆ ತುಳಸಿಯನ್ನು ಹಾರವಾಗಿ ಕಟ್ಟೋದು, ಈ ಅಪ್ಪ ತೊಗೊಂಡೋಗಿ ರಂಗನಾಥನಿಗೆ ಹಾಕುವಂಥದ್ದು. ಇವೆಲ್ಲ ನಾನು ಬಹುಶಃ ಹೋದ ವರ್ಷ ಹೇಳಿದ್ದೀನಿ ನಿಮಗೆ. ಈ ಅಪ್ಪ ಯಾವಾಗ ಈತನ ತಂದೆ ಹೋಗಿ ಆ ರಂಗನಾಥ ಸ್ವಾಮಿಗೆ ತುಳಸಿ ಹಾರವನ್ನು ಹಾಕಿ ಒಂದು ಸಲ ಆನಂದ ಪಡ್ತಾನೆ, ಎಷ್ಟೊಂದು ಅದ್ಭುತವಾಗಿದೆ ಅಂತೇಳಿ ಅವನನ್ನು ವರ್ಣನೆ ವರ್ಣನೆ ಮಾಡ್ತಾನೆ ಖುಷಿಯಾಗಿ. ಆ ಒಂದು ಯಾವಾಗಲೂ ಅದೇ ಸೇವೆ ಇರುತ್ತೆ. ಮಗಳು ಕೂಡ ತಂದೆಗೆ ಸಹಾಯ ಮಾಡ್ತಿರ್ತಾಳೆ. ಹಾಗೆ ಪ್ರತಿನಿತ್ಯವೂ ಕೂಡ ನನ್ನ ರಂಗನಾಥ ಈ ಮಾಲೆ ಹಾಕ್ಕೊಂಡ್ರೆ ಹೇಗಿರ್ತಾನೋ ಅಂತೇಳಿ ಅವಳು ಮೊದಲು ಧರಿಸ್ತಾಳೆ. ಮೊದಲು ಧರಿಸಿ ಕರ್ಣ ಮುಂದೆ ನಿಂತ್ಕೊಂಡು ಓಹೋ ಹೀಗಿರ್ತಾನಾ ಅಂತ ಹೇಳಿ ಮತ್ತೆ ತಂದೆಗೆ ಗೊತ್ತಾಗ್ದಂಗೆ ಎಲ್ಲಿತ್ತು ಮೊದಲು ಬಟ್ಟೆಯಲ್ಲಿ ಕಟ್ಟಿದ್ನೋ ಆ ಬಟ್ಟೆಯಲ್ಲಿ ಕಟ್ಟಿ ಬುಟ್ಟಿಲಿ ಇಟ್ಬಿಡ್ತಾಳೆ. ಇದೇ ರೀತಿ ಪ್ರತಿನಿತ್ಯ ಮಾಡ್ತಿರ್ತಾಳೆ. ಒಂದು ದಿನ ಆ ಮಗು ಕಳಿಸ್ಕೊಟ್ಟಿರ್ತಕ್ಕಂತಹದ್ದು ಆ ತಂದೆ ಹಾಕಿದ ಮೇಲೆ ನಿಧಾನಕ್ಕೆ ಅದನ್ನು ಹಾಕಿ ಕೈ ತೆಗೆದು ಕೂಡಲೇ ಆ ಕೈ ಬೆರಳಿಗೆ ಸುತ್ತಕೊಳ್ಳುತ್ತೆ ಕೂದಲು, ಉದ್ದದ ಕೂದಲು. ಅದನ್ನು ನೋಡಿ ಆಭಾಸ ಆಗ್ಬಿಡ್ತಾನೆ, ಅರೆ ರೇ ಎಷ್ಟೊಂದು ಅಪಚಾರ ಜರಗ್ಬಿಡುತ್ತೆ ಸ್ವಾಮಿ ಅಂತೇಳಿ ಆ ಮಾಲೆನ ತೆಗೆದು ಬಿಡ್ತಾನೆ. ಇಷ್ಟು ದೊಡ್ಡ ಕೂದಲು ಯಾರ್ದಿರ್ಬೋದು, ನನ್ನ ಮಗಳದ್ದೇ ಅಲ್ವಾ, ಹೆಂಗೆ ಬಂತಿದ್ದು, ಇದರಲ್ಲಿ ಹೇಗೆ ಬಂತು ಅಂತ ಎಲ್ಲವೂ ಬೇಸರ ಮಾಡಿಕೊಂಡು ಆವತ್ತು ಸರಿಯಾಗಿ ಶ್ರದ್ಧೆಯಿಂದ ಪೂಜೆಯನ್ನು ಮಾಡದೆ, ಆವತ್ತು ಪ್ರಸಾದವು ತಗೊಳ್ಳದೆ ಹಾಗೇ ಮನೆಗೆ ಹೋಗಿ ಮಗಳನ್ನ ಕೇಳ್ತಾನೆ, ಮಗಳನ್ನ ಬೈತಾನೆ, ಏನೇನೋ ಮಾಡ್ತಾನೆ.
ಆ ಮಗಳು ಸತ್ಯಾಂಶ ಹೇಳ್ತಾಳೆ, ನೊಂದುಕೊಳ್ತಾನೆ, ಯಾಕೆ ಹಿಂಗೆ ಮಾಡಿದೆ ಅಮ್ಮ ನೀನು, ಎಂಥ ಅಪಚಾರ ಮಾಡಿದೆ ನೀನು, ರಂಗನಾಥನಿಗೆ ಹಾಕೋಬಾ, ನೀನು ಹೆಂಗೆ ಹಾಕ್ಕೊಳ್ತೀಯ ಅಂತೇಳಿ ಬೈದು ಏನೇನೋ ಮಾತಾಡ್ತಾನೆ ತಂದೆ ಅಲ್ವಾ. ಆ ತಂದೆಗೆ ಎಷ್ಟು ಪ್ರೀತಿ ಇರುತ್ತೋ ಅಷ್ಟೇ ಮಾತುಗಳು ಕೂಡ ಹಾಡಿರ್ತಾನೆ ಪ್ರೀತಿಯಿಂದ ಅಂತ ಅಂದ್ಕೊಂಡ್ರು. ಅವತ್ತು ರಾತ್ರಿ ಕನಸಲ್ಲಿ ಆತನಿಗೆ ಬಂದು ರಂಗನಾಥ ಸ್ವಾಮಿ, ಅಯ್ಯ ನೀನು ನನ್ನ ಮೇಲೆ ಹಾಕಿರ್ ನನಗೆ ಹಾಕಿರ್ತಕ್ಕಂತಹ ಮಾಲೆಯನ್ನು ನೀನು ಹಾಕದೆ ತೆಗೆದುಕೊಂಡು ಹಾಗೆ ಮನೆಗೆ ಹೊರಟೋದಿಯಲ್ಲ, ಅದೇ ಮಾಲೆ ನಾಳೆ ತಗೊಂಡು ನನಗೆ ಹಾಕು, ನನಗೆ ನಿನ್ನ ಮಗಳು ಧರಿಸಿದ್ದಲ್ಲ ಆ ಮಾಲೆ ಸರ್ವಶ್ರೇಷ್ಠ, ಆ ಮಾಲೆಯೇ ನನಗೆ ನಾಳೆ ಪ್ರಾತಃ ಕಾಲಕ್ಕೆ ಧರಿಸು, ನನಗೆ ನನಗೆ ಹಾಕು ಹಾರವಾಗಿ ಅಂತೇಳಿ ರಂಗನಾಥನೇ ಬಂದು ಕನಸಲ್ಲೇ ಹೇಳುವಂಥದ್ದು. ಆತ ತುಂಬ ಭಯಚಕಿತನಾಗಿ ಎದ್ದು ತಕ್ಷಣ ಮತ್ತೆ ಸ್ನಾನ ಸಂಧ್ಯಾವಂದನ ಮಾಡ್ಕೊಳ್ತಾ ಯಾರವನ್ನು ಹಾಕ್ತಾನೆ. ಅಲ್ಲಿಂದ ಏನು ಅಂತಂದರೆ ಇಲ್ಲಿ ನಮಗೆ ಗೊತ್ತಾಗೋದೇನಂತಂದರೆ ಭಕ್ತಿ, ಇನ್ನೆಲ್ಲವೂ ಕೂಡ ಗೌಣ, ಭಕ್ತಿ ಪ್ರಧಾನವಾಗಿರ್ತಕ್ಕಂಥದ್ದು, ಬಹಳ ವಿಶೇಷತೆ ಇರತಕ್ಕಂಥದ್ದು. ಅದಕ್ಕಾಗಿ ಇದು ಈ ಆಂಡಾಳಂತಕ್ಕಂತಹ ದೇವಿ ದಿನಕ್ಕೆ ಒಂದರಂತೆ ಮೂವತ್ತು ಪಾಶರಗಳು, ಮೂವತ್ತು ಪಾಶ್ ಪಾಶರ ಅಂತಂದರೆ ಶ್ಲೋಕಗಳು, ಅಷ್ಟು ಶ್ಲೋಕಗಳನ್ನು ಚೆನ್ನಾಗಿ ಬರೆದಿರ್ತಕ್ಕಂಥದ್ದು. ಮಾರ್ಹಳ್ಳಿ ತಿಂಗಳ್ ಮದಿನಿರೈಂದ ನನ್ನಾಳಾಲ್ ನೀರಾಡ ಪೋದವೀರ್ ಪೋದಮಿನೋ ಅನ್ನೋದು ಒಂದು ಶ್ಲೋಕ ಬರ್ತಕ್ಕಂಥದ್ದು. ಈ ರೀತಿಯಾಗಿ ಒಂದೊಂದು ದಿನಕ್ಕೆ ಒಂದೊಂದು ಪಾಶರವನ್ನು ಬರೆದು ಮೂವತ್ತು ಪಾಶರಗಳು ಈ ತಿಂಗಳಿಗೆ ಬರೆದಿರ್ತಕ್ಕಂತಹದ್ದು. ಆತನ ಆಕೆಯ ಸಖಿಯರು, ಫ್ರೆಂಡ್ಸು, ಇವ್ರನ್ನು ಅವ್ರನ್ನು ಕೂಡ ನಾಲ್ಕು ಗಂಟೆಗೆ ಎಲ್ಲರದ್ದು ಮನೆ ಬಾಗಿಲು ತಟ್ಟಿ ಎಬ್ಬಿಸಿ ಕರ್ಕೊಂಡೋಗಿ ಎಲ್ಲರ ಮನೆ ಮುಂದೆ ನೀರು ಹಾಕಿ ರಂಗೋಲಿಗಳಾಕ್ಸಿ ಮತ್ತೆ ರಂಗನಾಥನ ದರ್ಶನ ಮಾಡಿಸಿ ಬಿಸಿ, ಯಾಕಂದರೆ ಈ ದೇಹ ಕೂಡ ಅಷ್ಟೇನಂತೆ, ಈ ಚಳಿನಲ್ಲಿ ತುಂಬ ಥಂಡಿ ಆಗ್ತಕ್ಕಂತಹದ್ದು, ಶೀತ ಆಗುತ್ತಂತೆ. ನಮಗೆ ಶೀತ ಆಗಬಾರದು ಅಂತೇಳಿ ದೇವಸ್ಥಾನದಲ್ಲಿ ಐದು ಗಂಟೆಯಿಂದ ಆರು ಗಂಟೆ ಸೂರ್ಯ ಹುಟ್ಟಲಿಕ್ಕೂ ಮಹಾಮಂಗಳಾರತಿ ಮಾಡಲಿಕ್ಕೆ ಒಂದೇ ಸಮಯ ಆಗಿರಬೇಕು. ಪ್ರತಿ ಮಂಗಳಾರತಿ ಧನುರ್ಮಾಸದಲ್ಲಿ ನೀವು ಆರು ಗಂಟೆಗೆ ಮುಗಿಸಿರ್ಬೇಕು. ಅಂದರೆ ಈ ಹಿಂದೆ ನೀವು ಮೂರು ಗಂಟೆಯಿಂದ ದೇವಸ್ಥಾನದಲ್ಲಿ ಅಭಿಷೇಕಾದಿಗಳನ್ನು ಅನುಷ್ಠಾನವನ್ನು ಮಾಡಿಕೊಳ್ತಾ ಕರೆಕ್ಟಾಗಿ ಆರು ಗಂಟೆ ಮುಗಿಸ್ಬೇಕು. ಅಂದರೆ ಆರು ಗಂಟೆ ಚಳಿನಲ್ಲಿ ಅದಕ್ಕೆ ಆ ಬಿಸಿ ಬಿಸಿ ಪೊಂಗಲ್, ಆ ಹುಗ್ಗಿ ಅಂತ ನೀವೇನು ಕರಿತೀರೋ ಅದು ನಿಮ್ಮ ದೇಹ, ನಿಮ್ಮ ಬಾಡಿಯನ್ನು ಹೀಟಾಗಿಟ್ಟಿರತ್ತಂತೆ. ಅದಕ್ಕೆ ಅಲ್ಲಿ ಆಗ್ತಕ್ಕಂತಹ ಕಾಳು ಮೆಣಸು ಆಗಿರಬಹುದು, ಆ ಪೊಂಗಲ್ಗೆ ಆಗ್ತಕ್ಕಂಥ ಬೆಲ್ಲ ಆಗಿರ್ಬೋದು, ಇವೆಲ್ಲ ಕೂಡ ಸಮಶೀತೋಷ್ಣಕ್ಕೆ ತರ್ತದೆ. ಶೀತ ಮತ್ತು ಉಷ್ಣವನ್ನು ಸಮದ ಸ್ಥಿತಿಯಲ್ಲಿ ನಿಮ್ಮನ್ನು ಇಟ್ಟಿರ್ತಕ್ಕಂತಹ ಮಾಸ ಇದು. ಆ ನಂತರ ನಿಮ್ಮ ಗುರಿಯನ್ನು ತಲುಪಲಿಕ್ಕೆ ಪ್ರಧಾನವಾಗಿರತಕ್ಕಂಥ ಮಾಸ ಕೂಡ. ಯಾಕಂದರೆ ಕೃಷ್ಣ ಹೇಳಿದನಲ್ಲ, ಈ ಮಾರ್ಗಶಿರ ಮಾಸ ನಾನಾಗಿರ್ತೀನಿ ಅಂತ. ಅದಕ್ಕಾಗಿ ಅವನನ್ನು ಹೋಲಿಸ್ಕೊಳ್ಳಬೇಕಾದ್ರೆ ಮತ್ತೆ ಆಂಡಾಳ ದೇವಿ ಎಲ್ಲ ಆದಮೇಲೆ ರಂಗನಾಥನನ್ನ ಮದುವೆ ಆಗ್ತಾಳೆ. ಅದೆಲ್ಲ ಒಂದು ಅದ್ಭುತವಾಗಿರತಕ್ಕಂಥ ಕತೆ. ಅದು ನೋಡುಗರು ಶ್ರೀ ವೈಷ್ಣವರಿದ್ರೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ ಅವ್ರಿಗೆ, ಈಗಾಗಲೇ ತಿಳ್ಕೊಂಡಿರ್ತಾರೆ. ನಾನು ಪ್ರಧಾನವಾಗಿ ಏನು ಹೇಳಲಿಕ್ಕೆ ಹೊರಟಿದ್ದೇನೆ ಅಂತಂದರೆ, ಈ ಮಾಸ ನಿಮಗೆ ನಾನು ಆಗಲೇ ಸೂಕ್ಷ್ಮನ ಹೇಳಿದಾಗ ನಿಮಗೆ ಅರ್ಥ ಆಗಿರುತ್ತೆ. ಆ್ಯಕ್ಚುಲಿ ನೀವೇನು ಗುರಿ ಇಟ್ಕೊಂಡಿರ್ತೀರಿ, ಕೊಟ್ಟ ಮಾತು ಬಿಟ್ಟ ಬಾಣ ಅಂತಾರೆ. ಆ ಕೊಟ್ಟ ಮಾತು ಬಿಟ್ಟ ಬಾಣ ಅಂತಂದರೆ ನೀವು ಈ ಧನುರ್ಮಾಸದಲ್ಲಿ ನಾನು ಇದಾಗಬೇಕು ಇದಾಗಬೇಕು ಅಂತ ಸುಮ್ಮನೆ ಮಾತಾಡೋದಲ್ಲ, ಅದು ಕಾರ್ಯರೂಪಕ್ಕೆ ಬರಬೇಕಾ, ಆ ಕಾರ್ಯದಲ್ಲಿ ಜಯ ಗಳಿಸಬೇಕಂತಂದರೆ ಈ ಒಂದು ತಿಂಗಳ ಪರ್ಯಂತ ನೀವು ಮಹಾವಿಷ್ಣುವಿನ ದೇವಸ್ಥಾನಕ್ಕೆ ಸಂಬಂಧಪಟ್ಟಾಗಿರತಕ್ಕಂಥದ್ದು, ಅದು ವೆಂಕಟೇಶನೋ ರಂಗನಾಥನೋ ಗೋವಿಂದನೋ ಶ್ರೀನಿವಾಸನೋ ಹನುಮಂತನೋ ಎಲ್ಲೆಲ್ಲಿ ಇರ್ತಾವೋ ಆ ದೇವಸ್ಥಾನ ತುಂಬ ವಿಶೇಷವಾಗಿ ಇದನ್ನು ಮಾಡ್ತಿರ್ತಾರೆ, ಈ ಪಾರಾಯಣ ಮಾಡ್ತಿರ್ತಾರೆ, ಇವೆಲ್ಲವೂ ಕೂಡ. ಹಾಗಾಗಿ ಬೇರೆ ಇನ್ಯಾವುದು ನಿಮ್ಮ ಹತ್ರ ದೇವಸ್ಥಾನದಲ್ಲೂ ಕೂಡ ನಾಲ್ಕು ಗಂಟೆಗೆ ತೆಗೆದರೆ ಅಲ್ಲಿ ಹೋಗಿ ನೀವು ನವಗ್ರಹಗಳ ಪ್ರದಕ್ಷಿಣೆ ಮಾಡ್ತೀನಿ ಅಂತಂದರೆ, ಈ ಧನುರ್ಮಾಸದಲ್ಲಿ ನೀವೇ ನವಗ್ರಹಗಳ ಒಂದು ಪ್ರದಕ್ಷಿಣೆ ಮಾಡ್ತೀನಿ ಅಂತಂದರೆ ನವಗ್ರಹ ಪೀಡಾ ಪರಿಹಾರವಸ್ತು. ನಿಮ್ಮ ಜಾತಕ ರೀತಿಯ ಗ್ರಹ ಬಲಗಳೆಲ್ಲ ತುಂಬ ಕೆಟ್ಟದಾಗಿದೆ, ನೀಚವಾಗಿದೆ, ದುಸ್ಥಾನಗಳಂತ ಏನು ಹೇಳ್ತಾರೋ ಆ ದುಸ್ಥಾನಗಳನ್ನು ಸರಿದೂಗಿಸ್ತಕ್ಕಂಥ ಮಾಸ ಅಂದರೆ ಮಾರ್ಗಶಿರ ಮಾಸ. ಪ್ರೀತಿಯ ಬಂಧುಗಳೇ, ನಿಮ್ಮ ಕನಸನ್ನು ನನಸು ಮಾಡಿಕೊಳ್ಳತಕ್ಕಂತಹದ್ದು. ಬೇರೆ ನೀವೆಲ್ಲೂ ತೀರ್ಥಕ್ಷೇತ್ರಗಳಿಗೆ ಮತ್ತೊಂದಕ್ಕೆ ಹೋಗೋ ಹಾಗೇನೇ ಇಲ್ಲ. ಈ ಮಾಸ ನೀವು ಪೂರ್ಣವಾಗಿ ಆನಂದವಾಗಿ ನಿಮ್ಮ ಮನೆಯಲ್ಲಿ ಇದ್ದುಕೊಂಡೇ ಪ್ರಾತಃ ಕಾಲಕ್ಕೆ ಎದ್ದು ನಿಮ್ಮ ಗುರಿನ ಮುಟ್ಟಲಿಕ್ಕೆ ಮಾಡತಕ್ಕಂತಹ ಒಂದು ಅವಕಾಶ ಸಂಕಲ್ಪಿತ ಪ್ರೀತಿಯ ಬಂಧುಗಳೇ.
ಖಂಡಿತ ಗುರುಗಳೇ, ಧನುರ್ಮಾಸವನ್ನ ನಾವು ಹೇಗೆ ಬಳಸ್ಕೊಳ್ಬೇಕು, ಜೊತೆಗೆ ಧನುರ್ ಹೇಗಿದೆ ಆ ಒಂದು ಚಿತ್ರ, ನಾವು ಹಾಗೆ ಮಲಗಿರ್ತೀವಿ ಅಂತ ಹೇಳಿದ್ರೆ ಅದನ್ನ ಇಮ್ಯಾಜಿನ್ ಮಾಡ್ಕೊಂಡ್ರೆ ಖಂಡಿತ ನಿಜ ಅಂತ ಅನ್ನಿಸ್ತು. ಯಾಕಂದ್ರೆ ಅಷ್ಟು ಚಳಿ ಇರುತ್ತೆ ಅಂತಾನೆ ಹೇಳ್ಬೋದು. ಆದ್ರೆ ನಮ್ಮ ಗುರಿನ ತಲುಪಬೇಕು ಅಂತಂದ್ರೆ ಈ ಒಂದು ಮಾಸ ಹೇಗೆ ನಮಗೆ ಸಹಾಯ ಮಾಡುತ್ತೆ ಅಂತ ಆ ರಂಗನಾಥ ಕನಸಿನಲ್ಲಿ ಬಂದು ಹೇಳುವಂತ ಕತೆ ಮುಖಾಂತರ ಕೂಡ ನಾವು ಅದನ್ನು ಕೂಡ ತಿಳ್ಕೊಂಡ್ವಿ. ಸೊ ನಮ್ಮ ಒಂದು ಭಕ್ತಿ ಅಥವಾ ನಮ್ಮ ಒಂದು ಡೆಡಿಕೇಶನ್ ಇತ್ತು ಅಂತಂದ್ರೆ ನಮ್ಮ ಗುರಿನ ನಾವು ಈಸಿಯಾಗಿ ತಲುಪಬಹುದು. ಧನುರ್ಮಾಸದ ವಿಶೇಷತೆಯನ್ನು ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು ತಮಗೆ ಗುರುಗಳೇ. ನಮಸ್ಕಾರ.
ಹರೇ ಶ್ರೀನಿವಾಸ.
ಇನ್ನು ಇವತ್ತಿನ ವಿಡಿಯೋವನ್ನು ಮುಗಿಸುವಂತಹ ಸಮಯ ಆಗಿದೆ. ನಮಸ್ಕಾರ.